Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಈ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ, LIKE ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ ಅಂದರೆ ಮಾಡಿಕೊಳ್ಳಿ. ಅದೇ ರೀತಿ SUBSCRIBE ಮಾಡಿ ನೋಟಿಫಿಕೇಶನನ್ನು ಆನ್ ಮಾಡಿಕೊಳ್ಳಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಸಿರಿಗನ್ನಡ ಭಾಗ 2ರಲ್ಲಿ ಪೂರಕ ಪಾಠ 5 ನನ್ನ ಬಾಲ್ಯ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ಈ ಒಂದು ವಿಡಿಯೋ ನ್ಯೂ ಸಿಲೆಬಸ್ ಪ್ರಕಾರ ಅಂದರೆ ಪರಿಷ್ಕೃತ 2024 ಪುಸ್ತಕ ಅದರ ಪ್ರಕಾರ ಮಾಡಲಾಗಿದೆ, 7th standard Kannada ಆಯ್ತಾ. ಸೊ ನೀವು ನೋಟ್ಸ್ ಅಂತ ಕೂಡ ಬರ್ಕೊಳ್ಬಹುದು. ಈ ಚಾನಲ್ನ SUBSCRIBE ಮಾಡಿಕೊಳ್ಳಿ, ಯಾಕಂದರೆ ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ಎಲ್ಲ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ಸೊ ನಿಮಗೆ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ SHARE ಕೂಡ ಮಾಡಿರಿ. ಅದೇ ರೀತಿ SUBSCRIBE ಮಾಡೋದನ್ನು ಮಾತ್ರ ಬರಿಬೇಡಿ, ನೋಟಿಫಿಕೇಶನನ್ನು ಆನ್ ಮಾಡಿಕೊಳ್ಳಿ. ನೋಟಿಫಿಕೇಶನ್ ಆನ್ ಮಾಡಿಕೊಂಡ ನಂತರ ನೆಕ್ಸ್ಟ್ ವಿಡಿಯೋ ನಾವು ಅಪ್ಲೋಡ್ ಮಾಡ್ತೀವಲ್ಲ, ಅದು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತದೆ. ಅಭ್ಯಾಸ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. 1, ಎನಗಿ ಬಾಳಪ್ಪನವರು ತಮ್ಮನ್ನು ಏನೆಂದು ಗುರುತಿಸಿಕೊಂಡಿದ್ದಾರೆ? ಉತ್ತರ, ಎನಗಿ ಬಾಳಪ್ಪನವರು ತಮ್ಮನ್ನು ರಂಗಭೂಮಿಯ ಸಾಮಾನ್ಯ ನಟನೆಂದು ಗುರುತಿಸಿಕೊಂಡಿದ್ದಾರೆ. ಏನು ಮೊದಲನೇ ಪ್ರಶ್ನೆ, ಎನಗಿ ಬಾಳಪ್ಪನವರು ಅವರನ್ನು ಅವರು ಏನೆಂದು ಗುರುತಿಸಿಕೊಂಡಿದ್ದಾರೆ? ಎನಗಿ ಬಾಳಪ್ಪನವರು ತಮ್ಮನ್ನು ರಂಗಭೂಮಿಯ ಸಾಮಾನ್ಯ ನಟ ಎಂದು ಗುರುತಿಸಿಕೊಂಡಿದ್ದಾರೆ. 2, ಪಾದುಕಾ ಪಟ್ಟಾಭಿಷೇಕ ನಾಟಕವನ್ನು ಬರೆದವರು ಯಾರು? ಉತ್ತರ, ಗರುಡ ಸದಾಶಿವರಾಯರು ಪಾದುಕಾ ಪಟ್ಟಾಭಿಷೇಕ ನಾಟಕವನ್ನು ಬರೆದವರು ಯಾರು? ಗರುಡ ಸದಾಶಿವರಾಯರು. ಅದೇ ರೀತಿ ಇನ್ನು ಮೂರನೆಯ ಪ್ರಶ್ನೆ, ಪಾದುಕಾ ಪಟ್ಟಾಭಿಷೇಕ ನಾಟಕದಲ್ಲಿ ಎನಗಿಯವರು ಯಾವ ಪಾತ್ರ ವಹಿಸುತ್ತಿದ್ದರು? ಉತ್ತರ, ಪಾದುಕಾ ಪಟ್ಟಾಭಿಷೇಕ ನಾಟಕದಲ್ಲಿ ಎನಗಿಯವರು ಭರತನ ಪಾತ್ರ ವಹಿಸುತ್ತಿದ್ದರು. ಭರತನ ಪಾತ್ರ ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಪಾದುಕಾ ಪಟ್ಟಾಭಿಷೇಕ ಒಂದು ನಾಟಕ ಇದೆ, ಅದರಲ್ಲಿ ಎನಗಿ ಬಾಳಪ್ಪನವರು ಯಾವ ಪಾತ್ರ ವಹಿಸುತ್ತಿದ್ದರು? ಪಾದುಕಾ ಪಟ್ಟಾಭಿಷೇಕ ನಾಟಕದಲ್ಲಿ ಎನಗಿ ಬಾಳಪ್ಪನವರು ಭರತನ ಪಾತ್ರ ವಹಿಸುತ್ತಿದ್ದರು. ಯಾವ ಅಂದ್ರೆ ಇಲ್ಲಿ ಭರತನ ಬರೆದು ಬಿಡಿ ಅಷ್ಟೆ. 4, ರಂಗ ಕಲಾವಿದ ಬಾಳಪ್ಪನವರ ಹುಟ್ಟೂರು ಎಲ್ಲಿದೆ? ಹುಟ್ಟೂರು ಎಲ್ಲಿದೆ ಅಂದ್ರೆ ಎಲ್ಲಿದೆ, ಅವರು ಹುಟ್ಟಿದ ಊರು ಯಾವುದು? ಉತ್ತರ, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯನಗಿ. ರಂಗ ಕಲಾವಿದ ಬಾಳಪ್ಪನವರ ಹುಟ್ಟಿದ ಊರು ಯಾವುದು? ತಾಲೂಕಿನ ಯನಗಿ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಎನಗಿ. ಅದೇ ರೀತಿ ಕೃತಿಕಾರರ ಪರಿಚಯ ಇದೆ ನೋಡಿ, ಅದಾಯ್ತಾ. ಡಾಕ್ಟರ್ ಗಣೇಶ್ ಅಮೀನಗಢ ಅವರು ಬಾಗಲಕೋಟ ಜಿಲ್ಲೆಯ ಅಮೀನ್ಗಢದವರು. ಹಂಪಿ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಪತ್ರಿಕೋದ್ಯಮದಲ್ಲಿ ವಿಶೇಷ ಆಸಕ್ತಿಯುಳ್ಳ ಇವರು ಪ್ರಸ್ತುತ ಮೈಸೂರಿನಲ್ಲಿ ಪ್ರಜಾವಾಣಿ ಪತ್ರಿಕೆಯ ಮುಖ್ಯ ವರದಿಗಾರರಾಗಿರುತ್ತಾರೆ. ಕೈದಿಗಳ ಕಥನ ಮುಂತಾಗಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಎನಗಿಯಿಂದ ರಂಗದ ಎನಿಗೆ ಎಂಬ ಕೃತಿಯನ್ನು ಪ್ರಸ್ತುತ ಭಾಗವನ್ನು ಆರಿಸಿಕೊಳ್ಳಲಾಗಿದೆ. ಅದೇ ರೀತಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದರೆ ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ ಸುಮೇರು ಪ್ರಶ್ನೋತ್ತರಗಳು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳು ಮತ್ತು ಕ್ವಿಜ್ ಪ್ರಶ್ನೋತ್ತರಗಳು, ಗಾದೆ ಮಾತು ವಿಸ್ತರಿಸಿ ಬರೆಯಿರಿ, ಗಾದೆ ಮಾತುಗಳು, ಅವುಗಳನ್ನೆಲ್ಲ ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನ್ ಮಾಡಿ, School Tech Karnataka ವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡೋದನ್ನ ಮಾತ್ರ ಮರೆಯಬೇಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.